ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ವಿಶ್ವವಿಖ್ಯಾತ ಮೇಲುಕೋಟೆ ಶ್ರೀ ಚೆಲುವನಾರಾಯಣ ಸ್ವಾಮಿಯ ವೈರಮುಡಿ ಉತ್ಸವ ಅದ್ದೂರಿಯಾಗಿ ನಡೆದಿದ್ದು, ಲಕ್ಷಾಂತರ ಭಕ್ತರು ಉತ್ಸವವನ್ನು ಕಣ್ತುಂಬಿಕೊಂಡರು. ಮಂಡ್ಯ ಪಾಂಡವಪುರ ತಾಲೂಕಿನಲ್ಲಿರುವ ಐತಿಹಾಸಿಕ ಧಾರ್ಮಿಕ ಕ್ಷೇತ್ರ ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿಯ ವೈರಮುಡಿ ಬ್ರಹ್ಮರಥೋತ್ಸವವು ಸೋಮವಾರ ರಾತ್ರಿ 8 ಗಂಟೆ ಸಮಯದಲ್ಲಿ ಆರಂಭವಾಯಿತು. ಮೇಲುಕೋಟೆಯ ರಾಜಬೀದಿಗಳಲ್ಲಿ ವೈಭವಯುತವಾಗಿ ಶ್ರೀ ಚೆಲುವನಾರಾಯಣ ವೈರಮುಡಿ ಉತ್ಸವ ನಡೆಯಿತು. ಇದೇ ಸಂದರ್ಭದಲ್ಲಿ ಭಕ್ತರಿಂದ ಚೆಲುವನಾರಾಯಣ ಸ್ವಾಮಿಗೆ ಪುಷ ಘೋಷ ವಾಕ್ಯ ಮೊಳಗಿದವು. ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದರು. ಇನ್ನು ಮೇಲುಕೋಟೆ ವೈರಮುಡಿ ಉತ್ಸವಕ್ಕೆ ಪ್ರತಿ ಬಾರಿಯೂ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಈ ಬಾರಿಯೂ ಮಂಡ್ಯ, ಮೈಸೂರು, ಬೆಂಗಳೂರು ಸೇರಿದಂತೆ ಇತರ ರಾಜ್ಯದ ವಿವಿಧೆಡೆಯಿಂದ ಹಾಗೂ ಅಕ್ಕಪಕ್ಕದ ರಾಜ್ಯಗಳಿಂದ ತಮಿಳುನಾಡು, ಕೇರಳ, ಆಂಧ್ರದಿಂದಲೂ ಸಾವಿರಾರು ಭಕ್ತರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದರು. ಇನ್ನು ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಕಡೆಗಳಿಂದ 150ಕ್ಕೂ ಹೆಚ್ಚು ವಿಶೇಷ ಬಸ್ಗಳನ್ನು ಸೌಲಭ್ಯ ಕಲ್ಪಿಸಲಾಗಿದ್ದು, ಆಗಮಿಸುವ ಭಕ್ತರ ವಾಹನಗಳಿಗೆ ದೇವಾಲಯದಿಂದ ಸುಮಾರು 2-3 ಕಿಲೋಮೀಟರ್ವರೆಗೂ ಭಕ್ತರಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಭಕ್ತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ, ಆಂಬುಲೆನ್ಸ್ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆಯನ್ನು ಸಹ ಕಲ್ಪಿಸುವ ಮೂಲಕ ಭಕ್ತಾದಿಗಳಿಗೆ ಮೂಲಸೌಕರ್ಯ ಸಮಸ್ಯೆ ಆಗದಂತೆ ಜಿಲ್ಲಾಡಳಿತ ಕ್ರಮ ವಹಿಸಲಾಗಿತ್ತು. ಇನ್ನು ಯಾವುದೇ ಅಹಿತಕರ ಘಟನೆ ಆಗಬಾರದು ಎಂದು ದೇವಾಲಯದ ಆವರಣದಲ್ಲಿ 100ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಒಬ್ಬ ಎಸ್ಪಿ, ಇಬ್ಬರು ಎಎಸ್ಪಿ ನೇತೃತ್ವದ ವೈರಮುಡಿ ಉತ್ಸವದ ಹಿನ್ನೆಲೆಯಲ್ಲಿ ಮೇಲುಕೋಟೆ ದೇವಾಲಯ ಆವರಣದ ಸೇರಿದಂತೆ ಇಡೀ ವಾತಾವರಣ ಕಂಗೊಳಿಸಿತು. ಅದರಲ್ಲೂ ದೇವಾಲಯದ ಬಳಿ ವಿಶೇಷ ಅಲಂಕಾರ ಜನರ ಕಣ್ಮನ ಸೆಳೆಯಿತು. ಮೇಲುಕೋಟೆ ಉತ್ಸವಗಳಲ್ಲಿ ಪ್ರತಿ ಬೀದಿಗಳಲ್ಲಿ ಸಹ ಎಲ್ಇಡಿ ಬೃಹತ್ ಪರದೆಗಳನ್ನು ಏರ್ಪಡಿಸಲಾಯಿತು. 9 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದೀಪಾಲಂಕಾರ, ತಳಿರು ತೋರಣ, ಸುಮಾರು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವೈವಿಧ್ಯಮವಾದಂಥ ದೀಪಾಲಂಕಾರದಿಂದ ರಾಜಬೀದಿಗಳಲ್ಲಿ ಉತ್ಸವ ನಡೆಸಲಾಯಿತು. ವರದಿ ಡೈಮಂಡ್ ಕನ್ನಡ ಟಿವಿ, ಮಂಡ್ಯ.
ನಮಸ್ಕಾರ. ಈ ದಿವಸ ಇಡೀ ಮಂಡ್ಯ ಜಿಲ್ಲೆಯಲ್ಲೇ ಒಂದು ಫೇಮಸ್ ಆದಂಥ ಒಂದು ಐತಿಹಾಸಿಕ ಸ್ಥಳ ಅಂದರೆ ಇದು ಮೇಲ್ಕೋಟೆ. ಆ ಮೇಲ್ಕೋಟೆನಲ್ಲಿ ಇವತ್ತು ವೈರ್ಮುಡಿ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ನಮ್ಮ ನಾಡಿನ ಜನತೆಗೆ ನಾವು ಶುಭಾಶಯವನ್ನು ಹೇಳ್ತಾ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ, ಇಂಥ ಒಂದು ಒಳ್ಳೆ ದೇವಸ್ಥಾನಕ್ಕೆ ತಾವೆಲ್ಲ ಭೇಟಿ ಕೊಟ್ಟು ಆ ಭಗವಂತನ ಆಶೀರ್ವಾದನ ತಾವೆಲ್ಲ ಪಡಿಬೇಕು. ಇಂಥ ಒಂದು ಒಳ್ಳೆ ದಿನ ಎಲ್ಲ ಭಗವಂತ ಚೆಲುವರಾಯ ಸ್ವಾಮಿ ಆಶೀರ್ವಾದ ಮಾಡಿ ಎಲ್ಲ ರೈತರಿಗೆ ಎಲ್ಲ ಬೆಳೆ ಮಳೆ ಹುಯ್ದು ಬೆಳೆಗಳಾಗಿ ಎಲ್ಲ ಸುಖವಾಗಿರಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಶುಭಾಶಯವನ್ನು ಕೊಡ್ತಾ ಇದ್ದೀವಿ. ಹಾಗೂ
ವರ್ಷ ವರ್ಷಕ್ಕಿಂತ ಈ ಸಲ ವೈಶಿಷ್ಟ್ಯ ಏನಿತ್ತು ಸರ್?
ಸರ್, ಈ ಸಲ ಎಲ್ಲ ಮಳೆ ಬೀಳ್ದು ಈ ಒಂದು ಇದರಲ್ಲಿ ಜನಗಳು ತುಂಬಾ ಖುಷಿಯಿಂದ ಈ ಒಂದು ವೈರಮುಡಿ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆರಂಭಿಸ್ತಾ ಇದ್ದಾರೆ.
ವೈರಮುಡಿ ಉತ್ಸವ.
ನೋಡಿ, ರಾತ್ರಿ ಇಷ್ಟೊತ್ತಾದ್ರೂ ಇದು ಜನ ಬರ್ತಾ ಇದ್ದಾರೆ. ತುಂಬಾ ರಶ್ ಇದೆ. ತುಂಬಾ ವಿಶೇಷ ದಿನ ಇವತ್ತು. ಈ ಒಂದು ದಿನನ ಎಲ್ಲರೂ ಈ ಒಂದು ಭಗವಂತನ ಆಶೀರ್ವಾದ ಪಡೆದು ಎಲ್ಲ ಸುಖವಾಗಿರ್ಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ.
Thank you sir.
Sir.